Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. Garddi Gammath page follower ಆಗಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಲೈಕ್, ಶೇರ್, ಕಮೆಂಟ್ ಮಾಡೋದು ನೋಡಿ ಅವ್ರಿಗೆ ಎಷ್ಟು ನಮಸ್ಕಾರ ಹೇಳ್ರನು ಕಡಿಮೆ ಅನಿಸ್ತೈತಿ. ಸಾವಿರಾರು ಜನ ಲೈಕ್ ಮಾಡತ್ತಾರೆ, ಕಮೆಂಟ್ಗಳು ಮಾಡತ್ತಾರೆ. ವೀಕ್ಷಣೆ ಲಕ್ಷ ಗಂಟ್ಲೆ ಮಂದಿ ದಿವಸ 1.5 ಲಕ್ಷ, 2 ಲಕ್ಷ, 50,000 ಏನ ನಮ್ ನಿರೀಕ್ಷೆ ಮೀರಿ ವೀಕ್ಷಣೆ ಮಾಡತ್ತಾರೆ, ಕಮೆಂಟ್ಗಳು ಮಾಡತ್ತಾರೆ. ಬಹಳ ಖುಷಿ ಆಗ್ತೈತಿ. ಅದೇ ರೀತಿ ಜನಾನು ಏನ್ ನನ್ಗ ಜಿಲ್ಲೆ ಆತು, ಉತ್ತರ ಕರ್ನಾಟಕದ ಮಂದಿ ಅನೇಕ ಪ್ರಶ್ನೆಗಳು ಕೇಳ್ತಾರೆ. ಗೌಡ್ರ, ನಿಮ್ ನಿರ್ಬಿಡೆಯಿಂದ ಎಪಿಸೋಡ್ಗಳು ಮಾಡ್ತಾರೆ, ನಿಮ್ಮ ಚಾನಲ್ದಾಗ ಈ ವಿಷಯ ಬರ್ಬೇಕ. ಒಂದ ಹಾದಿ ತಪ್ಪಾತಿದ್ರ ಅವ್ರು ಸರಿಯಾದ ಹಾದಿ ಒಳಗೆ ಹೋಗ್ಬೇಕ, ತಿದ್ಕೋಬೇಕ. ನೀವು ತಿದ್ಕೊಳಕ್ಕೂ ಹೇಳ್ತೀರಿ, ಬುದ್ಧಿಯನ್ನು ಹೇಳ್ತೀರಿ, ಅವ್ರು ಹೆಂಗ್ ಕೆಲಸ ಮಾಡ್ಬೇಕು ಅನ್ನೋದು ಹೇಳ್ತೀರಿ. ಆ ಒಂದ ಸಂಚಿಕೆ ಇದ ಅಧಿವೇಶನದಾಗನ ನೀವು ಅದನ್ನ ಮಾಡ್ಬೇಕು, ನಿಮ್ ಜಿಲ್ಲಾದಿಂದ ಚಾಲೂ ಮಾಡ್ರಿ ಅಂತ ಹೇಳಿದ್ರು ಅವ್ರು. ನನ್ನ ವೀಕ್ಷಕರ ಅನೇಕ ಜನ, ಬಹಳಷ್ಟು ಜನ, ಯಾಕಂದ್ರ ನಿಮ್ಮ ವಾಹಿನಿಯನ್ನ ಎಲ್ಲಾ ವೀಕ್ಷಕರು ನೋಡ್ತಾರ, ಶಾಸಕರು ನೋಡ್ತಾರ, ಅವ್ರ PAಗಳು ನೋಡ್ತಾರ, ಮಂತ್ರಿಗಳು ನೋಡ್ತಾರ, ಸೆಕ್ರೆಟರಿಯೇಟ್ ಆಫೀಸ್ನಾಗ ನೋಡ್ತಾರ, ಎಲ್ಲಾರು ನೋಡ್ತಾರ. ಮತ್ತೆ ಜಾಗೃತ ಆಗ್ತಾರ, ಹುಷಾರಾಗಿರ್ತಾರ. ಮತ್ತೆ ನೀವು ಯಾರು ನಿರ್ಭಿಡೆಯಿಂದ ಹೇಳ್ತಾರ ಅಂದದಕ್ಕ ಈ ವಿಷಯ ಹೇಳತ್ತನು. ಇಲ್ಲಿ ನಾ ಹೇಳಿದಂತ ಹೆಸರುಗಳ ಯಾರು ಅನ್ಯತಾ ಭಾವಿಸಬಾರ್ದು. ಯಾಕಂದ್ರ ಅವ್ರ ಬೆನ್ನ ಅವ್ರಿಗೆ ಕಾಣ್ತಿರುವುದಿಲ್ಲ. ಯಾಕಂದ್ರ ಅವ್ರ ಸುತ್ತಮುತ್ತ ಇರೋರೆಲ್ಲ ಅವ್ರು ಯಾರು ಇರ್ತಾರ ಅನ್ನೋದು ಇಡೀ ಜಗತ್ತ ನೋಡ್ತಿರ್ತೈತಿ. ಯಾಕಂದ್ರೆ ಒಬ್ರು ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಮಾಡೋದಿಲ್ಲ. ಕೆಲವೊಂದ್ ಜನ ಹೊಸದಾಗಿ ಆರಿಸಿ ಬಂದವ್ರ ಅಥವಾ ಹಳ್ಳಿ ಶಾಸಕರ ಮಂತ್ರಿಗಳಿಗೆ ಅವರ ಬೆನ್ನ ಅವ್ರು ನೋಡ್ಕೊಳಕ್ ಆಗುದಿಲ್ಲ. ನನ್ನ ಮುಂದೆ ಬಂದಂತ ವಿಷಯಗಳನ್ನ ನಿಮ್ ಮುಂದೆ ನಾ ಇಡಾತೇನೆ. ಒಟ್ಟಾರೆ ಈ ವಿಧಾನಸಭೆಗೆ ಹೊಸದಾಗಿ ಆರಿಸಿ ಬಂದಂತ ನಮ್ಮ ಬೆಳಗಾವಿ ಜಿಲ್ಲೆಯವ್ರ 6 ಜನ ಘಟಾನುಘಟಿ ಲೀಡರ್ಗಳನ್ನ ಒಗದ ಆರಿಸಿ ಬಂದರಿ. 3 ಜನ ವಿಧಾನ ಪರಿಷತ್ ಇವರು ಘಟಾನುಘಟಿಗಳನ್ನ ಒಗದನ್ನ ಹೊಸದಾಗೇನ ಆರಿಸಿ ಬಂದರಿ. ಒಟ್ಟಾರೆ ಉತ್ತರ ಕರ್ನಾಟಕದಾಗ 91 ಮಂದಿ MLA, Kalyana Karnataka ಆತು, ಕಿತ್ತೂರು ಕರ್ನಾಟಕ ಆತು. ಈಗ ಬೆಳಗಾವಿಯಾಗ ನಡೆಯುವ 14ನೇ ಅಧಿವೇಶನ ಇದು. ಬೆಳಗಾವದಾಗ ಸುವರ್ಣಸೌಧದಾಗ ನಡೆಯುವಂತ ಅಧಿವೇಶನ. ಇವತ್ತ ಮೊದಲನೇದಾಗಿ ನಿಮ್ಮ ಕ್ಷೇತ್ರಕ್ಕೆ ಅಂದ್ರೆ ಈ ವಿಧಾನಸಭೆ ಹೊಸದಾಗಿ ಆರಿಸಿ ಬಂದಂತ 6 ಜನರು. ರಾಜು ಸೇಠ್ ಬೆಳಗಾವಿ ಉತ್ತರದಿಂದ ಆರಿಸಿ ಬಂದರಿ, ವಿಶ್ವಾಸ ವೈದ್ಯ ಸವದತ್ತಿ ಯಲ್ಲಮ್ಮ ಕ್ಷೇತ್ರದಿಂದ ಆರಿಸಿ ಬಂದರಿ ಕಾಂಗ್ರೆಸ್ನಿಂದ, ತಮ್ಮಣ್ಣವ್ರ ಕುರ್ಚಿ ಕ್ಷೇತ್ರ ಕಾಂಗ್ರೆಸ್ನಿಂದ ಆರಿಸಿ ಬಂದರಿ, ವಿಠಲ್ ಹಲಗೇಕರ್ ಖಾನಾಪುರ ಬಿಜೆಪಿಯಿಂದ ಆರಿಸಿ ಬಂದರಿ, ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರಿಂದ ಕಾಂಗ್ರೆಸ್ನಿಂದ ಆರಿಸಿ ಬಂದರಿ, ನಿಖಿಲ್ ಕತ್ತಿ ಹುಕ್ಕೇರಿ ಬಿಜೆಪಿಯಿಂದ ಆರಿಸಿ ಬಂದರಿ. 2.5 ವರ್ಷ ಆತ್ ನಿಮ್ಮದೀಗ ಹೆಚ್ಚ ಕಡಿಮೆ. ಇನ್ನ ವಿಧಾನ ಪರಿಷತ್ ಸದಸ್ಯರಾದಂತ ಲಖನ್ ಜಾರಕಿಹೊಳಿ ಪಕ್ಷೇತರಾಗಿ ವಿಧಾನ ಪರಿಷತ್ ಸ್ಥಳೀಯ ಸಂಸ್ಥೆಯಿಂದ ಆರಿಸಿ ಬಂದಾರ. ಚನ್ನರಾಜ್ ಹಟ್ಟಿಹೊಳಿ ಕಾಂಗ್ರೆಸ್ನಿಂದ ಆರಿಸಿ ಬಂದಾರ.
ಇವತ್ತ ಹನುಮಂತ್ ನಿರಾಣಿ ಅವ್ರ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಇವ್ರದ ಹೆಚ್ಚ ಕಡಿಮೆ 4 ವರ್ಷ ಪೀರಿಯಡ್ ಮುಗ್ಯಾಕ್ ಬಂತು. ಒಟ್ಟಾರೆ ಜನ ಏನ್ ಕೇಳ್ತೈತೆ ಅಂದ್ರೆ, ಹೊಸವಾಗಿ ಆರಿಸಿ ಬಂದವ್ರ, ಒಂದು ರಾಜಕೀಯ ಕುಟುಂಬಗಳಿಂದ ಬಂದವ್ರ, ಪ್ರಭಾವಿಗಳು ನೀವ. ನಿಮಗೆ ಯಾರು ನಿಮ್ಮನ್ನ ಪತ್ರಿಕೆಗೆ ಹೋಗಿ, ಮೀಡಿಯಾಕ್ಕೆ ಹೋಗಿ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಿದಂತ ಪರಿಸ್ಥಿತಿ ಒಳಗೆ ನೀವು ಅದರಿ. ಆದ್ರೆ ನೀವು ಆರಿಸಿ ಬಂದಾಗಿಂದ ನಿಮ್ಮ ಕ್ಷೇತ್ರಕ್ಕೆ ಎಷ್ಟು ಅನುದಾನ ತಂದರಿ, ಎಷ್ಟು ಅನುದಾನ ಸಾಕಷ್ಟು ಇಲಾಖೆಗಳು ಅದಾವ. ಅನುದಾನ ನೀವು ಹೇಳ್ತಿರ್ಬೇಕು, ನಾವು ಗ್ಯಾರಂಟಿ ಸ್ಕೀಮ್ ನಿಂದ ಅನುದಾನ ಕೊರತೆ ಆಗ್ತೈತಿ. ಏನೂ ಇಲ್ಲ. ಕೆಲವೊಂದು ಇಲಾಖೆ ಒಳಗ ನಿರ್ದಿಷ್ಟಪಡಿಸಿದಂತ ಅನುದಾನ ಇದ್ದೇ ಇರ್ತೈತೆ. ಅದು ಎಷ್ಟು ತಂದರಿ, ಯಾವ್ಯಾವ ಕೆಲಸಗಳು ಮಾಡಿದರಿ, ಒಟ್ಟಾರೆ ಎಷ್ಟು ಸಲ ನಿಮ್ಮ ಕ್ಷೇತ್ರದಾಗ ಭೇಟಿ ಕೊಟ್ಟಿದರಿ, ಒಟ್ಟಾರೆ ನಿಮ್ಮ ಕ್ಷೇತ್ರದಾಗ 2.5 ವರ್ಷದೊಳಗೆ ಏನ್ ಪ್ರಗತಿ ಮಾಡಿದರಿ, ಅದನ್ನ ಜನರ ಮುಂದ ನೀವು ತೆಗೆದಿಡ್ಬೇಕು, ಹೇಳ್ಬೇಕು. ಯಾಕಂದ್ರ ನೀವು ಮಾಡಿದ ಕೆಲಸಗಳು ಬರೀ ಪೇಪರ್ದಾಗ ಉಳಿಬಾರ್ದು. ಒಟ್ಟಾರೆ ನಿಮ್ಮ ಸಾರ್ವಜನಿಕವಾಗಿ ನಿಮ್ಮ ಮತಕ್ಷೇತ್ರ ಆತು, ಜಿಲ್ಲಾಕಾತು, ಮ್ಯಾಗಿನ ಮ್ಯಾಗ ನೀವು ಕರೆದ ಕೆಸ ಈ ಒಂದು ವಿಷಯಗಳನ್ನ, ಫಂಡ್ಗಳ ಮಾಡಿದ್ದ ಯಾರ್ಯಾರು ಏನೇನ್ ಮಾಡ್ರಿ, ಉದ್ಘಾಟನೆ ಯಾಕಂದ್ರೆ ಬೇರೆದವ್ರು ಯಾರ್ಯಾರು ಮಾಡ್ತಿರ್ತಾರೆ ನಿಮ್ ಫಂಡ, ಅದು ಅವ್ರ ಫಂಡ್ ಅಂತ ತಿಳ್ಕೊಬಾರ್ದು. MLA fund, MPಗಳ ಫಂಡ ಯಾರು ಸಿಕ್ಕಾರ ಮಾಡ್ತಿರ್ತಾರ, ಅದು ಯಾರ ಫಂಡ್ ಅಂತ ತಿಳಿದಿಲ್ಲ ಲಘುಟ. ಅದಕ್ಕ ನಿಮ್ಮ ಫಂಡ್ಗಳನ್ನ ನೀವ ಪೂಜೆ ಮಾಡಿ ಹೇಳಿದ್ರೆ ಅದ್ ಕ್ಷೇತ್ರದ ಜನರಿಗೆ ಗೊತ್ತಾಗ್ತಿರ್ತೈತೆ. ಅದಕ್ಕ ಅವರೆಲ್ಲ ಈಗ ನಾನು ಹೇಳಿದಂತ ಮಹಿಳೆಯರ ನೀವು ಎಲೆ ಕ್ವಶನ್ಗಳನ್ನ ಎಷ್ಟು ಕೇಳ್ರಿ. ಮೂರನೇ ಅಧಿವೇಶನ ಇದು ಬೆಳಗಾವದಾಗ. ನೀವು MLC ಆದವ್ರು ನಾಲ್ಕನೇ ಅಧಿವೇಶನ ಇರ್ಬೇಕು. ಅಂದ್ರೆ ಒಟ್ಟಾರೆ ನಿಮ್ ಕ್ಷೇತ್ರದ ಸಲುವಾಗಿ ನೀವು ಚುಕ್ಕೆ ಗುರುತಿನ ಪ್ರಶ್ನೆ ಎಷ್ಟು ಕೇಳ್ರಿ, ಚುಕ್ಕೆ ಗುರುತಲ್ಲದ ಪ್ರಶ್ನೆ ಎಷ್ಟು ಕೇಳ್ರಿ, ಜೀರೋ ಅವರ್ಸ್ದಾಗ ಎಷ್ಟು ಕೇಳ್ರಿ, ಒಟ್ಟಾರೆ ನೀವು ಎಷ್ಟು ಇವತ್ತು TA DA committee meeting ಒಳಗೆ ಎಷ್ಟು ಹೋಗಿದ್ದೀರಿ, ಏನ್ ಮಾಡಿದಿರಿ ಅಂದ್ರೆ ನಿಮ್ ಕ್ಷೇತ್ರದ ಸಲುವಾಗಿ ಎಷ್ಟು ದಿವಸ ನೀವು ಕೆಲಸ ಮಾಡ್ತೀರ ಅನ್ನೋದ, ಜನಸೇವೆ ಮಾಡ್ತೀರ ಅನ್ನೋದು ಎಲ್ಲಾ ಜನರಿಗೆ ಗೊತ್ತಾಗ್ಬೇಕು. ಅದಕ್ಕ ಒಟ್ಟಾರೆ ನೀವು ಏನ್ ಮಾಡಿದಿರಿ ನಿಮ್ಮ, ಯಾಕಂದ್ರೆ ನೀವು ಸಾರ್ವಜನಿಕ ವ್ಯಕ್ತಿ, ಶಾಸಕರಾದ್ಮ್ಯಾಗ ಸಾರ್ವಜನಿಕವಾಗಿ ನಿಮ್ಮ ಜೀವನವನ್ನು ಸಾರ್ವಜನಿಕರಿಗೆ ಮುಡಿಪಿಡ್ಬೇಕು. ಒಟ್ಟಾರೆ ನೀವೆಲ್ಲ ಈ ಮೇಲ್ಕಂಡಂತ ಮಹನೀಯರ ನಿಮ್ಮ ಕ್ಷೇತ್ರಕ್ಕೆ ಏನೇನ್ ಮಾಡಿದಿರಿ, ಎಷ್ಟು ತಂದ್ರಿ. ಯಾಕಂದ್ರ ಇವತ್ತು ನೀವು ಈ ಲೋಕಲ್ ಬಾಡಿ 8-9 ಸಾವಿರ ಮಂದಿಯಿಂದ ಆರಿಸಿ ಹೋಗಿರ್ತಾರೆ ಪಂಚಾಯತಿ. ಎಷ್ಟು ಪಂಚಾಯತ್ಗಳು ವಿಸಿಟ್ ಮಾಡ್ರಿ, ಯಾವ ಪಂಚಾಯತ್ ಎಷ್ಟು ಗ್ರಾಂಟ್ ಕೊಟ್ರಿ, ಏನ್ ಮಾಡ್ರಿ ಅನ್ನೋದು. ಯಾಕಂದ್ರೆ ಇನ್ 2 ವರ್ಷಕ್ಕೆ ಎಲೆಕ್ಷನ್ ಬರ್ತೈತಿ, MLAಗಳು ಇನ್ 2.5 ವರ್ಷಕ್ಕೆ ಎಲೆಕ್ಷನ್ ಬರ್ತೈತಿ. ನೀವೆಲ್ಲ ದೊಡ್ಡ ಫ್ಯಾಮಿಲಿಯಿಂದ ಬಂದವ್ರು, ದೊಡ್ಡ ದೊಡ್ಡ ಹುದ್ರಿಗಳನ್ನ ಕೆಡಿದಾರ. ನಿಮ್ ಮುಂದಿನ ಚುನಾವಣೆ ತಯಾರಿ ಮಾಡ್ಕೋಬೇಕಾದ್ರೆ ಇವನ್ನೆಲ್ಲ ಸಾರ್ವಜನಿಕವಾಗಿ ನೀವು ಹೇಳ್ಬೇಕಾಗ್ತೈತಿ. ಅದಕ್ಕ ಒಟ್ಟಾರೆ ಅನ್ಯಥಾ ಭಾವಿಸ್ದನ ಏನೇನ್ ಮಾಡಿದಾರೆ ಅನ್ನೋದನ್ನ ನೀವ ಒಂದ್ ಇಂಟರ್ವ್ಯೂ ಕರೆದ್ರಿ ಅಂದ್ರ ನಾನ್ ನೀವು ಇದ್ದಲ್ಲೇನ ಬಂದ ಇಂಟರ್ವ್ಯೂ ತಗೋತೇನೆ.
ಒಂದು ಕಪ್ ಚಹಾ ಕುಡಿದ ತಗೋತೇನೆ. ಅದಕ್ಕೆ ಸಾರ್ವಜನಿಕವಾಗಿ ನಿಮ್ಮ ಮಾಹಿತಿಗಳನ್ನ ನೀವು ಯಾವಾಗ ಕರಿತೀರಿ ಅವಾಗ ನಾ ಬಂದು Interview ಮಾಡಿ, ನೀವು ಒಳ್ಳೆ ಕೆಲಸ ನಾವೆಲ್ಲ ಇಷ್ಟು ಮಾಡಿದೇವು ಅಂದ್ರೆ ಖುಷಿಲಿ ಅದನ್ನ ಸಾರ್ವಜನಿಕವಾಗಿ ನಾನ ತೋರಿಸ್ತೇನೆ. ಒಟ್ಟಾರೆ ಈ ನೀವು ಅನಿತಾ ಭಾವಿಸ್ತಾನ ನೀವೇನ್ ಕೆಲಸಗಳು ಮಾಡಿದಿರಲ್ಲ, ನನಗೆ ಯಾವ ತಾರೀಕಿಗೆ ಕೊಡ್ತಾರಲ್ಲ ಆ ತಾರೀಕಿಗೆ ನಾನು ಸ್ವಂತ ಖರ್ಚಿನಿಂದ ಬಂದ ಇಡೀ ಜಿಲ್ಲೆಯ ನಿಮ್ಮ ಕ್ಷೇತ್ರದ ಜನರಿಗೆ ತೋರಿಸ್ತೇನೆ. ಒಟ್ಟಾರೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಜನ ಮಾತಾಡಿದ್ನ ನಿಮ್ಮ ಮುಂದೆ ಹೇಳತ್ತೇನು. ಅದು ಎಂದ್ ಕರಿತೀರಿ ಅಂತ ನಿಮ್ ಫೋನ್ ಹಾದಿ ಕಾಯ್ತೇನೆ. ನಮಸ್ಕಾರ.